ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಸೇವಾ ಭಾರತಿಯನ್ನು ನಾವು ಆರಂಭ ಮಾಡಿದ್ದೀವಿ. ಕೇವಲ ಸೇವಾ ಭಾರತಿಯಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡೋ ಜೊತೆ ಜೊತೆಗೆ ಒಂದು ಯಾಕೆ ನಾವು ಇವತ್ತು ಸಂತತಿ ಯಾವ್ದು ಕಡಿಮೆ ಆಗ್ತಿದೆ, ಅದು ಸ್ಥಳೀಯ ಗೋಗಳು ಅಂದ್ರೆ ನಮ್ಮ ದೇಶೀಯ ಹಸುಗಳೇನಿತ್ತು ಅವುಗಳನ್ನು ಸಾಕಬೇಕು ಅಂತ ಹೇಳಿ ಒಂದು ತೀರ್ಮಾನ ಮಾಡಿ ನಾವೆಲ್ಲರೂ ಒಂದು ತಂಡವಾಗಿ ಇಲ್ಲಿ ನಾವು ಗೋಶಾಲೆಯನ್ನು ಮಾಡಿದ್ದೇವೆ. ಮಕ್ಕಳಿಗೆ ಅದು ಗೊತ್ತಾಗಬೇಕು, ಆ ಮಗು ಹಸು ಹುಟ್ಟೋದ್ರಿಂದ ಹಿಡಿದು ಅವುಗಳ ಮೇವಾಗ್ಬೋದು, ಹಾಲು ಕರೆಯುವಂಥದ್ದಾಗ್ಬೋದು, ಅವುಗಳಿಗೆ ತೊಂದರೆ ಆದಾಗ ಶುಶ್ರೂಷೆ ಮಾಡುವಂತಾಗ್ಬೋದು, ಈ ಎಲ್ಲವನ್ನ ಪ್ರಾಯೋಗಿಕವಾಗಿ ಕಲಿಯೋದಕ್ಕೋಸ್ಕರವಾಗಿ ಭಾರತ ನಿಂತಿರುವುದೇ ಈ ಗೋ ಸಂಪತ್ತಿನ ಮೇಲೆ ಅಂತ ಹೇಳಿ.
ಸರ್ ನಮಸ್ತೆ.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀಶ್ ಶರ್ಮಾ, ವಿದ್ಯಾಭಾರತಿ ಶಾಲೆಯ ಕಾರ್ಯದರ್ಶಿ ಮತ್ತು ವಿದ್ಯಾನಂದ ಗೋಶಾಲೆ. ನಿಮ್ಗೆಲ್ಲರೂ ಅನಿಸ್ಬೋದು ಇದೇನು ಶಾಲೆ ಗೋಶಾಲೆ ಅಂತ ಹೇಳ್ತೀರಿ ಅಂತ. ಈ ಗೋಶಾಲೆ ಇರುವಂತದ್ದು ಶ್ರೀರಂಗಪಟ್ಟಣದ ಬೆಂಗಳೂರು ಮೈಸೂರು ಮುಖ್ಯ ರಸ್ತೆಯಲ್ಲಿ ಬಂದ್ರೆ ಮಂಜುನಾಥ್ ಸಮುದಾಯದ ಪಕ್ಕ ಕಾಸ್ ಬಂಗಲೆ ಅಂತ ಇದೆ, ಆ ಬಂಗಲೆಯ ರೋಡ್ನಲ್ಲಿ ಸಿಗುತ್ತೆ ನಿಮ್ಗೆ. ಮೇನ್ ರೋಡ್ ಇಂದ ಸುಮಾರು 100 ಹೆಜ್ಜೆ ಅಥವಾ 100 ಮೀಟರ್ ದೂರದಲ್ಲಿ ಈ ಗೋಶಾಲೆನ ನೀವು ನೋಡ್ಬೋದು. ಇಲ್ಲಿ ಟಿಬಿಗೆ ಹೋಗೋ ಜಾಗ ಇದೆ. ಆ ಟಿಬಿಗೆ ಹೋಗ್ತಾ ಆರಂಭದಲ್ಲೇ ಮಂಜುನಾಥ ಸಮುದಾಯ ಭವನ, ಗಾಯತ್ರಿ ಕನ್ವೆನ್ಷನ್ ಹಾಲ್, ಮಂಜುನಾಥ ಸಮುದಾಯ ಭವನ, ಅದರ ಹಿಂಭಾಗದಲ್ಲಿ ನಮ್ಮ ವಿದ್ಯಾಭಾರತಿ ಪಬ್ಲಿಕ್ ಶಾಲೆ ಸಿಗುತ್ತೆ. ಆ ಶಾಲೆಯ ಒಳಭಾಗಕ್ಕೆ ಆದಂಗೆ ಅಂಟ್ಕೊಂಡಿರುವಂತದ್ದೇ ವಿದ್ಯಾನಂದ ಗೋಶಾಲೆ ಅಂತ ಹೇಳಿ ದಯಮಾಡಿ ಎಲ್ಲರೂ ಒಮ್ಮೆ.
ಶಾಲೆ ಟ್ರಸ್ಟ್ ನಡೆಸ್ತಾ ಇರುವಂತದ್ದು.
ಹೌದು, ಸೇವಾಭಾರತಿ ಟ್ರಸ್ಟ್ ಅನ್ನೋ ಹೆಸರಲ್ಲಿ ಗೋಶಾಲೆಯನ್ನು ಮತ್ತು ವಿದ್ಯಾಭಾರತಿ ಶಾಲೆ ಎರಡನ್ನೂ ನಾವೇ ನಡೆಸ್ತಾ ಇದ್ದೇವೆ. ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಸೇವಾ ಭಾರತಿಯನ್ನು ನಾವು ಆರಂಭ ಮಾಡಿದ್ದೀವಿ. ಕೇವಲ ಸೇವಾ ಭಾರತಿಯಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡೋ ಜೊತೆ ಜೊತೆಗೆ ಒಂದು ಯಾಕೆ ನಾವು ಇವತ್ತು ಸಂತತಿ ಯಾವ್ದು ಕಡಿಮೆ ಆಗ್ತಿದೆ, ಅದು ಸ್ಥಳೀಯ ಗೋಗಳು ಅಂದ್ರೆ ನಮ್ಮ ದೇಶೀಯ ಹಸುಗಳೇನಿತ್ತು ಅವುಗಳನ್ನು ಸಾಕಬೇಕು ಅಂತ ಹೇಳಿ ಒಂದು ತೀರ್ಮಾನ ಮಾಡಿ ನಾವೆಲ್ಲರೂ ಒಂದು ತಂಡವಾಗಿ ಇಲ್ಲಿ ನಾವು ಗೋಶಾಲೆಯನ್ನು ಮಾಡಿದ್ದೇವೆ. ಯಾಕೆಂದ್ರೆ ಇವತ್ತು ಮಕ್ಕಳಿಗೆ ಹಾಲು ಅಂದ್ರೆ ಅದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಆಗಿ ಬರುತ್ತೆ ಅನ್ನೋ ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಹಾಗಾಗಿ ಅವುಗಳ ಅಭಿವೃದ್ಧಿ ಹೇಗೆ, ಯಾಕೆಂದ್ರೆ ಒಂದು ಹಿಂದೆ ಸಂಪತ್ತು ಅಂದ್ರೆ ಏನು ಅಂತಂದ್ರೆ ಒಂದ್ರ ಎಷ್ಟು ಹಸು ಕಟ್ತಾನೆ ಅಂತ ಲೆಕ್ಕ. ಇವತ್ತು ದುಡ್ಡು ಹಣಕಾಸು ಅಂತ ಹೇಳ್ತೀವಿ. ಹಿಂದೆ 100 ಹಸುಗಳು 200 ಹಸುಗಳು ಇದ್ರೆ ಅವನು ಸಂಪತ್ತು ಭರಿತ ವ್ಯಕ್ತಿ ಅಂತ. ಆ ರೀತಿಯಾದಂತಹ ಗೋವನ್ನ ನಾವಿಲ್ಲಿ ತಳಿಗಳನ್ನ ಸಾಕುವಂತಹ ಪದ್ಧತಿಯನ್ನ ಮಾಡಿದ್ದೇವೆ. ಮಕ್ಕಳಿಗೆ ಅದು ಗೊತ್ತಾಗ್ಬೇಕು, ಆ ಮಗು ಹಸು ಹುಟ್ಟೋದ್ರಿಂದ ಹಿಡಿದು ಅವುಗಳ ಮೇವಾಗ್ಬೋದು, ಹಾಲು ಕರೆಯುವಂಥದ್ದಾಗ್ಬೋದು, ಅವುಗಳಿಗೆ ತೊಂದರೆ ಆದಾಗ ಶುಶ್ರೂಷೆ ಮಾಡುವಂತಾಗ್ಬೋದು, ಈ ಎಲ್ಲವನ್ನ ಪ್ರಾಯೋಗಿಕವಾಗಿ ಕಲಿಯೋದಕ್ಕೋಸ್ಕರವಾಗಿ ಭಾರತ ನಿಂತಿರುವುದೇ ಈ ಗೋ ಸಂಪತ್ತಿನ ಮೇಲೆ ಅಂತ ಹೇಳ್ತೀವಿ. ಯಾಕೆಂದ್ರೆ ಒಂದು ಮನೆಯಲ್ಲಿ ಒಂದು ಗೋ ಸಾಕಿದ್ರೆ ನಾವು ಎತ್ಕೊಳ್ತೀವಿ ಐರಾವತ, ಕಲ್ಪವೃಕ್ಷ, ಅದೆಲ್ಲ ಏನು ಅಂದ್ರೆ ಗೋ ಅಂತ ಹೇಳಿ. ಅದನ್ನ ನಾವು ಸಾಕಿದ್ರೆ ನಮ್ಮಲ್ಲಿ ಯಾವುದೇ ರೋಗ ರುಜಿನಗಳು ಬರಲ್ಲ. ಅದರ ಸಗಣಿ, ಗಂಜಲ ಆಗ್ಬೋದು, ಹಾಲು, ಮೊಸರು, ತುಪ್ಪ, ಬೆಣ್ಣೆ ಎಲ್ಲ ಪದಾರ್ಥಗಳು ಉಪಯೋಗ ಬರೋದು ಅಂದ್ರೆ ಗೋ ಅಂತ. ಅಂತ ಗೋಲಿ ನಮ್ಮನ್ನ ರಕ್ಷಣೆ ಮಾಡ್ಕೋಬೇಕು ಅನ್ನೋ ಉದ್ದೇಶವಾಗಿ ನಮ್ಮ ಶಾಲೆಯಲ್ಲಿ ಈ ಗೋಶಾಲೆಯನ್ನು ಮಾಡಿದ್ವಿ. ವಿದ್ಯಾನಂದ ಗೋಶಾಲೆ ಅಂತ ಹೇಳಿ ಪ್ರಧಾನವಾಗಿ ಮಧುಸೂದನ್ ಅಂತ ಹೇಳಿ ನಮ್ಮ ಸ್ನೇಹಿತರು ಮತ್ತು ಇನ್ನೊಬ್ಬರು ಗೋಪಾಲಕರಾದಂತಹ ಶ್ರೀಯುತ ಮಹೇಂದ್ರ ಅವರು, ಇವರು ಅದನ್ನ ಗೋ ನಿರ್ವಹಣೆ ಮಾಡ್ತಾರೆ. ಅದಕ್ಕೆ ಬೇಕಾದಂಥ ಎಲ್ಲ ಸಲಹೆಗಳನ್ನ ಮತ್ತು ಸಹಾಯವನ್ನ ಶಾಲೆ ನಿರ್ವಹಿಸ್ತಾ ಇದೆ. ಇದು ವಿಶಾಲವಾದಂಥ ಜಾಗ. ಇಲ್ಲಿ ನೀವು ನೋಡ್ಬೋದು, ಹಸುಗಳನ್ನ ಕಟ್ಟ ಹಾಕಿ ಕಟ್ಟೋದಕ್ಕಿಂತ ಅವುಗಳನ್ನ ಸ್ವತಂತ್ರವಾಗಿ ಬಿಡೋದ್ರಿಂದ ಅವುಗಳ ಆರೋಗ್ಯ ಚೆನ್ನಾಗಿರುತ್ತೆ. ಇದು ಕೇವಲ ಚಿನ್ನದ ಪಂಜರಲ್ಲಿ ಗಿಳಿ ಇಡೋದಕ್ಕಿಂತ ಗೋಶಾಲೆ ತುಂಬಾ ಅಗಲವಾದಷ್ಟು ಅವುಗಳು ಖುಷಿಯಾಗಿರುತ್ತೆ. ನಮ್ಮ ಮಕ್ಕಳು ಹೇಗೆ ಎಲ್ಲ ಹೊರಗಡೆ ಓಡಾಡಬೇಕು ಅಂತೀವಿ, ಹಾಗೆ ಇಲ್ಲಿ ಗೋಶಾಲೆ, ಇದು ಒಣ ಹುಲ್ಲು, ಹಸಿ ಹುಲ್ಲನ್ನು ಸಹ ನಾವಿಲ್ಲೇ ಬೆಳಿತೀವಿ. ಈ ಎಲ್ಲ ಸಂಪತ್ತಿನೊಂದಿಗೆ ಗೋಶಾಲೆನ ನಡೆಸ್ತಾ ಇದ್ದೇವೆ. ಮತ್ತೆ ಇಲ್ಲಿ ಯಾವ್ಯಾವ ತಳಿಗಳಿದೆ ಅಂತ ಕೇಳಿದ್ರೆ, ಸೊ ಇಲ್ಲಿ ಏನು ಸ್ಥಳೀಯ ತಳಿಗಳು ಅಂತ ಏನ್ ಹೋಗ್ತೀವಿ, ಮಲ್ನಾಡ್ ಗಿಡ್ಡ ತುಂಬಾ ವಿಶೇಷ ಅಂತ ಹೇಳ್ತೀವಿ. ಗಿಡ್ಡ ಅನ್ನೋದ್ರಲ್ಲೇ ಇದೆ, ಚಿಕ್ಕದಾಗಿರುತ್ತೆ ಅಂತ ಹೇಳಿ. ಮಲ್ನಾಡಿನಲ್ಲಿ ಭಾಗ ಹೆಚ್ಚು. ನಮ್ಮ ಮಂಡ್ಯ ಅಥವಾ ಮೈಸೂರು ಸಹ ಏನು ನಾವು ಹಾಸನದಷ್ಟು ಮಲ್ನಾಡು ಅಲ್ಲದೆ ಹೋದ್ರು ಸಹಿತ ಇಲ್ಲಿಯ ವಾತಾವರಣಕ್ಕೆ ತುಂಬಾ ಇಲ್ಲಿ ನಾವು ಗುಲ್ಬರ್ಗ, ಬಳ್ಳಾರಿ ಅಷ್ಟು ಶಾಖ ನೋಡೋದ್ರಿಂದ ಇಲ್ಲಿಗೆ ಅವು ಹೊಂದ್ಕೊಳ್ತವೆ. ಹಾಗಾಗಿ ಆ ತಳಿಗಳನ್ನು ಸಹ ನಾವಿಲ್ಲಿ ಸಾಕಿದ್ದೇವೆ. ಅದೇ ತರ ಸಾಯಿವಾಲ ಆಗ್ಬೋದು, ಗಿರ್ ಹಸು ಆಗ್ಬೋದು. ಅದೇ ರೀತಿಯಲ್ಲಿ ಇವತ್ತೇನು ಆಂಧ್ರ ತಳಿ ಅಂತ ಕೂಗ್ತೀವಿ, ಎಲ್ಲರೂ ಇಷ್ಟಪಡುವಂತ ಮನೆ ಮನೆಗಳಲ್ಲಿ ಸಾಕ್ಬೇಕು ಅಂತ ಏನು ಇಷ್ಟಪಡ್ತೀವಿ, ಆ ತಳಿಯು ಸಹ ನಮ್ಮಲ್ಲಿದೆ. ಮತ್ತೆ ಗೂಳಿಗಳನ್ನು ಪುಂಗನೂರು ಇದೆ. ಮತ್ತೆ ಗೂಳಿಗಳನ್ನು ಸಹ, ಯಾಕೆಂದ್ರೆ ಹಸು ಕೇವಲ ಅದು ಹಾಲು ಕೊಡ್ತಿದಾಗ ಮಾತ್ರ ವ್ಯಾಪಾರಕ್ಕೋಸ್ಕರ ಮಾಡುವಂತದ್ದಾದ್ರೆ ಕೇವಲ ಹಸು ಕರು ಅಂತ ಸಾಕ್ತೀವಿ ನಾವು. ಅದು ಮಾತ್ರ ಅಲ್ಲ, ಇಲ್ಲಿ ಎತ್ತು ರೂಪದಲ್ಲಿರುವಂತದ್ದು, ಗೂಳಿ ರೂಪದಲ್ಲಿರುವಂತದ್ದು ಎಲ್ಲ ವಿದ್ಯಾರ್ಥಿಗಳ ನಿರ್ವಹಣೆ ಮಾಡುವಂಥದ್ದು. ಮತ್ತೆ ಯಾರಿಗೂ ನಾವು ಎಲ್ಲ ವಿದ್ಯಾರ್ಥಿಗಳನ್ನು ಬಳಸ್ತೀವಿ. ಯಾರು ಖುಷಿ ಪಡ್ತಾರೆ, ನನಗೆ ಗೋಸೇವೆ ಮಾಡ್ಬೇಕು ಅಂತ ಆಸೆ ಇದೆ ಅಂತವ್ರನ್ನ, ಯಾಕೆಂದ್ರೆ ನಮ್ಮಲ್ಲಿ ಬರುವಂತೆಲ್ಲ ರೈತಾಪಿ ಮಕ್ಕಳೇ. ಹಾಗಾಗಿ ಆ ಮಕ್ಕಳು ಖುಷಿಯಿಂದ ಮಾಡೋದ್ರಿಂದ ಆ ಗೋ ನಂತರದ್ದು ಅನ್ನೋದನ್ನ ಅವ್ರಿಗೆ ಭಾವನೆ ಬರುತ್ತೆ. ಮತ್ತೆ ಬರೀ ಗೋ ಕೆಲಸ ಮಾಡಿಸ್ಕೊತಲ್ಲ ನಾವಿಲ್ಲಿ, ನಿತ್ಯ ಅವರು ಓದ್ತಾರೆ, ಎಲ್ಲ ಮಾಡ್ತಾರೆ. ಶಾಲೆಯ ಅವಧಿ ಮುಗಿದ ನಂತರ ಒಂದು 10-15 ನಿಮಿಷಗಳ ಕಾಲ ಸೇವೆ ರೂಪದಲ್ಲಿ ಮಾಡುವಂಥದ್ದು. ಮನುಷ್ಯನಿಗೆ ಸೇವೆಯೇ ಪರಮಧರ್ಮ ಅಂತ ಹೇಳ್ತಾನೆ. ಅದಕ್ಕೋಸ್ಕರವಾಗಿ ಇಲ್ಲೆಲ್ಲರ ಮುಖ್ಯ ಮಾರ್ಗದರ್ಶನದಲ್ಲಿ ಸೇವೆಯನ್ನು ಮಾಡುವಂಥದ್ದು ಈ ಶಾಲೆಯ ಮುಖ್ಯ ವಿಶೇಷ. ಕೃಷ್ಣನು ಸಹ ಗೋಪಾಲಕ ಅಂತ ಕೂಗ್ತೀವಿ. ಆ ಕೃಷ್ಣನ ಅನೇಕ ಚಿತ್ರಗಳು ನೋಡ್ಬೋದು. ಯಶೋಧ, ಕೃಷ್ಣ ಹಸುವಿನೊಂದಿಗೆ ಇರುವಂಥದ್ದು. ಪ್ರತಿ ಯಾರಿಗ ಇಷ್ಟ, ಯಾವುದೇ ಇಷ್ಟ ಆಗಿದ್ರು ಎಲ್ಲರೂ ಕೃಷ್ಣ ಯಾಕೆ ಇಷ್ಟ ಆಗ್ತಾನೆ ಅಂದ್ರೆ ಅವನೊಬ್ಬ ಗೋಪಾಲಕ ಅಂತ ಹೇಳಿ. ಇಲ್ಲಿಯ ಮಕ್ಕಳು ಸಹ ನಾವು ಗೋಪಾಲಕರ ರೀತಿಯಲ್ಲೇ ಸಾಕ್ತಾ ಇರುವಂತದ್ದು. ಹಾಗಾಗಿ ಅವರೆಲ್ಲರ ಸಹಕಾರದಿಂದ ಈ ಗೋಶಾಲೆ ನಿರಂತರವಾಗಿ ನಿರ್ವಹಣೆ ಆಗ್ತದೆ. ಇಲ್ಲಿ ಉತ್ಪನ್ನಗಳ ಬಗ್ಗೆ ನೀವು ಕೇಳ್ಬೋದು, ಏನೇನು ಉತ್ಪನ್ನಗಳು ಬರುತ್ತೆ ಅಂತ ಹೇಳಿ. ಈಗ ಗಂಜಲ ಇದೆ, ಅದು ಅನೇಕ ವಿಧವಾದಂತಹ ಕಾಯಿಲೆಗಳಿಗೆ ಅದು ಒಂದು ಪರಿಣಾಮಕಾರಿ ಔಷಧಿ ಆಗುತ್ತೆ. ಅದನ್ನು ನಾವು ಸೇವಿಸಬೇಕಾಗಿಲ್ಲ, ಅದಿರೋ ಜಾಗದಲ್ಲಿ ನಾವು ವಾಸ ಮಾಡ್ತಿರೋ ಸಾಕು, ನಮ್ಗೆ ಅನೇಕ ಕಾಯಿಲೆಗಳು ಹೋಗುತ್ತೆ. ಇನ್ನು ಅದರ ಸಗಣಿ ಅತ್ಯುತ್ತಮವಾದಂತಹ ಗೊಬ್ಬರ ಆಗುತ್ತೆ. ಇಲ್ಲಿ ಹುಲ್ಲು ಬೆಳೆಯೋದಕ್ಕಾಗ್ಬೋದು ಅಥವಾ ಸಾವಯವ ಗೊಬ್ಬರ ಯಾರು ಕೇಳ್ತಾರೆ ಅವ್ರಿಗೆ ನಾವು ಅದನ್ನು ನಿರ್ವಹಣೆ ಮಾಡಿಕೊಡ್ತೀವಿ. ಅದೇ ರೀತಿಯಲ್ಲಿ ಹಾಲು, ತುಂಬಾ ಜನ ಇವತ್ತು ದೇಶೀಯ ಹಾಲುಗಳನ್ನು ಕುಡಿಬೇಕು, ಯಾಕೆಂದ್ರೆ ಅದು ರೋಗ ನಿರೋಧಕ ಶಕ್ತಿಯನ್ನು ಮನುಷ್ಯನಲ್ಲಿ ಹೆಚ್ಚಿಸುತ್ತೆ, ಅನೇಕ ವಿಧದ ಕಾಯಿಲೆಗಳಿಗೆ ಔಷಧಿ ಆಗುತ್ತೆ. ಗೋಸ್ಕರವಾಗಿ ನಾವು ಇಲ್ಲಿ ಆ ಹಾಲನ್ನ, ದೇಶೀಯ ಉತ್ಪನ್ನವಾದಂತಹ ಹಾಲನ್ನ ಇಟ್ಕೊಂಡಿದೀವಿ. ಅದೇ ರೀತಿಯಲ್ಲಿ ಅದನ್ನ ಬೆಣ್ಣೆಯನ್ನು ತಯಾರು ಮಾಡಿ ಕೊಲೆಸ್ಟ್ರಾಲ್ ಫ್ರೀ ಇರುತ್ತೆ, ಮತ್ತೆ ಪ್ರತಿಯೊಂದು ಆರೋಗ್ಯಕ್ಕೆ ಉತ್ತಮವಾದಂತಹ ಅಂತೇಳಿ ಬೆಣ್ಣೆ ಆಗ್ಬೋದು. ಮತ್ತೆ ಮಾರಾಟ ಅಂತ ಏನಿಲ್ಲ ಸರ್, ಎಲ್ಲ ಅದು ಕರುಗಳಿಗೆ ನಾವು ಕೊಟ್ಬಿಡ್ತೀವಿ.
ಹಾಲು ಮಾರಾಟ ಮಾಡ್ತೀರಾ ಸರ್?
ಯಾರಾದ್ರೂ ವಿಶೇಷವಾಗಿ ಔಷಧಿಗೆ ಬೇಕು ಅಂತ ಕೇಳಿದ್ರೆ ಒಂದ್ ಲೋಟ ಎರಡ್ ಲೋಟ ಕೇಳಿದ್ರೆ ಅವ್ರಿಗೆ ಫ್ರೀಯಾಗಿ ಕೊಡುವಂತ ವ್ಯವಸ್ಥೆಯನ್ನು ಮಾಡ್ತೀವಿ. ಮಾರಾಟದ ವ್ಯವಸ್ಥೆ ಇಲ್ಲಿ ಯಾವುದೂ ಇಲ್ಲ ಸರ್, ಯಾಕೆಂದ್ರೆ ನಾವು ಏನನ್ನು ಇದಕ್ಕಾಗಿ ಮಾರಾಟ ಮಾಡಬೇಕು ಅನ್ನೋ ಉದ್ದೇಶ ಇಲ್ವೇ ಇಲ್ಲ. ಯಾರಾದ್ರೂ ಔಷಧಿಗೆ ದೇಶೀಯ ಹಾಲು ಬೇಕು ಅಂತ ಕೇಳಿದಂತವ್ರಿಗೆ ಹಾಲನ್ನ ಕೊಡ್ತೀವಿ. ಮತ್ತೆ ನಮ್ಮ ಗೋಪಾಲಕರು ನಮ್ಮ ಮಕ್ಕಳಿಗೆ ಅದನ್ನ ಬಳಸ್ಕೊಳ್ಳೋಕೆ ಮುಖ್ಯವಾಗಿ ಕರು ಅದನ್ನ ಹೆಚ್ಚಾಗಿ ಬಳಸುತ್ತೆ. ಮತ್ತೆ ಇನ್ನೊಂದು ವಿಶೇಷ ಏನು ಅಂದ್ರೆ, ಅನೇಕ ಕರುಗಳಿಗೆ ಒಂದೇ ಹಸು ಇಲ್ಲಿ ಹಾಲು ಕೊಡುತ್ತೆ, ತನ್ನ ಮಗು ಅಲ್ಲದೆ ಇದ್ರು ಸಹಿತ ಅದು ಕೊಡುವಂತ ಪದ್ಧತಿಯನ್ನ ಇಲ್ಲಿ ನೀವು ನೋಡ್ಬೋದು.
ಇಲ್ಲಿ ಎಷ್ಟು ತಳಿ ಇರ್ಬೋದು ಸರ್?
ಸುಮಾರು ಒಂದು 7-8 ತಳಿಗಳು, ದೇಶೀಯ ತಳಿಗಳು, ಮುಖ್ಯವಾಗಿ ಪುಂಗನೂರು ಆಗ್ಬೋದು.
ಯಾವ್ದು ಅಂತ ಹೇಳ್ಬೋದಾ?
ಹೌದು ಸರ್, ಗಿರ್ ಹಸು ನೀವು ನೋಡ್ತಾ ಇರೋಂಥದ್ದು, ಸಾಯಿವಾಲ ಇದೆ, ಅಲ್ಲಿ ಗಿರ್ ನೋಡ್ತಾ ಇದ್ದೀರಿ, ಮಲ್ನಾಡ್ ಗಿಡ್ಡ,
ಇದು
ಕಾರ್ ಪಾರ್ಕರ್, ನೀವು ಪಾಕಿಸ್ತಾನ ತಳಿ ಅಂತ ಏನ್ ಕೂಗ್ತೀವಿ ಅದಿಲ್ಲಿದೆ, ದೇಶಿದು ಗಿರ್ರು, ಅದು ಅಲ್ಲಿಂದ ಮುಂದೆ ಪೂರ್ತಿ ಗಿರ್ ಹಸು ಇದೆ. ಒಂದು ಪುಂಗನೂರು ಇದೆ, ಸ್ವರ್ಣ ಕಪಿಲ,
ಇದಕ್ಕೆ ಹೆಸರು ಬೇರೆ ಇಟ್ಟಿದ್ದೀರಾ ಸರ್?
ಪ್ರತಿಯೊಂದಕ್ಕೂ ಕೃಷ್ಣ, ಗಣಪ, ಗೌರೀಶ, ಗಿರಿ, ಲಕ್ಷ್ಮಿ, ಸಾದಾ, ಕಪಿಲ, ಈ ರೀತಿಯಲ್ಲಿ ನಮ್ಮ ಸಂಸ್ಕೃತಿಯನ್ನ ಹೆಚ್ಚಿಸುವಂತಹ ಹೆಸರುಗಳನ್ನು ನಾವು ಈ ಎಲ್ಲ ಹಸುಗಳಿಗೆ ಇಡ್ತೀವಿ. ನೀವು ಅದನ್ನು ಗಮನಿಸಬಹುದು, ಮಕ್ಕಳುಗಳು ಬಂದ್ರೆ ಅದು ಎಷ್ಟು ಖುಷಿಯಿಂದ ಬಂದು ಅವುಗಳನ್ನು ತಬ್ಬಾಡುತ್ತೆ, ಅಷ್ಟು ಸಂತೋಷವಾಗಿರುವಂತಹ. ಇಲ್ಲಿ ಯಾವುದಕ್ಕೆ ನಾವು ಕಟ್ಟಾಕಿರೋದು ಏನಕ್ಕೆ ಮೇವುಗೋಸ್ಕರ ಅಷ್ಟೇ. ಅದಾದ ನಂತರ ಪುನಃ ಅದನ್ನ ನಾವು ಬಿಡ್ತೀವಿ. ನೀವು ಹೊರಗಡೆ ನೋಡ್ಬೋದು, ಈಗಾಗಲೇ ತುಂಬಾ ಹಸುಗಳು ಹೊರಭಾಗದಲ್ಲಿ ಇದೆ. ಮತ್ತೆ ಏನು ಗಣಪತಿ ಹಬ್ಬ ಅಂತ ಟೈಮೆಲ್ಲ ಬರುತ್ತೆ, ಇದೇ ಸಗಣಿಗಳನ್ನು ಉಪಯೋಗಿಸಿ ಪರಿಸರ ಸ್ನೇಹಿ ಗಣಪತಿಗಳನ್ನ ಮಾಡುವಂತದ್ದಾಗ್ಬೋದು, ಅಥವಾ ಪರಿಸರ ಸ್ನೇಹಿ ದೀಪಗಳನ್ನ ಮಾಡುವಂತದ್ದಾಗ್ಬೋದು. ಈ ಎಲ್ಲ ಯಾರು ತಯಾರು ಮಾಡ್ತಾರೆ ಅವ್ರಿಗೂ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ
ಈ ಗೋಶಾಲೆ ಅಂದ್ರೆ ಈ ಗೋವುಗಳನ್ನ ಖರೀದಿ ಮಾಡಿದ್ದ ಅಥವಾ?
ಸರ್. ಇಲ್ಲ, ನಾವು ಖರೀದಿ ಮಾಡಿದ ಕಡಿಮೆ, ಯಾರು ಅದನ್ನ ನಿರ್ವಹಣೆ ಮಾಡ್ಲಿಕ್ಕೆ ಆಗಲ್ಲ ಅಂತಾರೆ, ಅವ್ರುಗಳಲ್ಲಿ ಪ್ರೀತಿಯಿಂದ ತಂದ್ಕೊಡ್ತಾರೆ. ಕೆಲವರು ಗೋದಾನ ಅಂತ ಮಾಡ್ತಾರೆ, ಕೆಲವೊಂದು ನಮ್ಗೆ ಬೇಕಾಗಿರೋ ತಳಿಗಳು ಅದನ್ನ ಉಳಿಸ್ಬೇಕು ಅನ್ನೋಸ್ಕರ ನಾವು ಖರೀದಿ ಮಾಡಿದ್ದು ಇದೆ ವಿಶೇಷವಾದದ್ದನ್ನ. ಈಗ ಪುಂಗನೂರು ನಮ್ಗೆ ಯಾರು ದಾನ ಮಾಡಿಲ್ಲ, ನಾವು ತಗೊಂಡಿದೀವಿ ಅಂತ ಇಟ್ಕೊಳ್ಳಿ. ಈ ಗಿರ್ರಸು ಮೊನ್ನೆ ಒಬ್ರು ನಮ್ಮ ಗಿರ ಚಿದಂಬರಂ ದಂಪತಿಗಳು ವಿಶೇಷವಾಗಿ ಗೋದಾನ ಮಾಡಬೇಕು ಅಂತ ಹೇಳಿ ಅದನ್ನ ಕೊಟ್ಟಿದ್ದಾರೆ. ಮಲ್ನಾಡು ಗಿಡ್ಡವನ್ನು ಅಷ್ಟೇ ಸಾಕೋದಕ್ಕಾಗಲ್ಲ ಅಂತ ಅಂದ್ಕೊಡ್ತಾರೆ. ಮತ್ತೆ ಯಾರಿಗಾದ್ರೂ ಗೋ ಬೇಕು ಅಂತಿದ್ರೆ ಅದನ್ನು ಸಹಿತ ನಾವು ಅವ್ರು ಬಂದ್ ಕೇಳಿ ಪ್ರೀತಿಯಿಂದ ಸಾಕ್ತೀವಿ ಅಂತಾದ್ರೆ ನಾವು ಅದನ್ನ ಇಲ್ಲಿ ಅವರಿಗೆ ಉಚಿತವಾಗಿ ಯಾವುದೇ ಹಣವನ್ನು ಇಸ್ಕೊಳ್ಳದೆ ಕೊಡುವಂತ ವ್ಯವಸ್ಥೆ ಇದೆ.
ಹೌದಾ?
ಹೌದು, ಈಗಾಗಲೇ 5-6 ಜನಕ್ಕೆ ಅಲ್ಲ, 5-10-15 ಜನ ಉಪಯೋಗಿಸ್ಕೊಂಡಿದ್ದಾರೆ ಆ ತಳಿಗಳನ್ನ ಅವ್ರು ಬಳಸಲಿ ಅಂತ ಹೇಳಿ ಗೋಸ್ಕರವಾಗಿ.
ಓಕೆ, ಕೊಟ್ಟಿದ್ದೀರಾ ಈ ತರ?
ಈಗ ಯಾರೋ ಎತ್ತು ರೂಪದಲ್ಲಿ ಬಳಸ್ತೀವಿ ಸರ್ ನಾವು ಅಂತ ಕೇಳ್ತಾರೆ, ಅದನ್ನು ಸಹಿತ ಕೊಡ್ತೀವಿ. ಮತ್ತೆ ಇಲ್ಲಿಗೆ ತುಂಬಾ ಜನ ತುಂಬಾ ರೋಗಗ್ರಸ್ತವಾದಂತ, ಅಂದ್ರೆ ಸಾಕಾಗಲ್ಲ ಕಡ್ದು ಬಿಡ್ತೀವಿ ಅಂತ ಹೇಳುವಂತ ಹಸುಗಳನ್ನ ಕೊಟ್ಟಿದ್ದಾರೆ. ನಾವುಗಳನ್ನ ಇಲ್ಲಿ ಚೆನ್ನಾಗಿ ಸಾಕಿ ಈಗ ತುಂಬಾ ಚೆನ್ನಾಗಿ ಮೈ ತುಂಬಿಕೊಂಡು ಅದು ಉಪಯೋಗ ಬರೋ ರೀತಿಯಲ್ಲಿ ಆಗಿದೆ.
ಸರ್, ಶಾಲೆ ಈ ಕಡೆ ಗೋಶಾಲೆ, ಎರಡು ಕಾನ್ಸೆಪ್ಟ್ ಹೆಂಗ್ ಬಂತು? ಯಾರು ಇದನ್ನ
ಹೌದು ಸರ್, ಯಾಕೆ ಹೇಳಿದ್ನಲ್ಲ, ಪ್ರತಿಯೊಂದು ಮನುಷ್ಯ ಚೆನ್ನಾಗಿ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಅದಕ್ಕೆ ಗೋ ತುಂಬಾ ಮುಖ್ಯವಾದದ್ದು. ಹಾಗಾಗಿ ಅದರ ನಿರ್ವಹಣೆ ಜೊತೆಗೆಲ್ಲೇ ಅವನ ಆರೋಗ್ಯ ಚೆನ್ನಾಗಿರ್ಬೇಕು, ಸಂಪತ್ತು ಚೆನ್ನಾಗಾಗ್ಬೇಕು ಅಂದ್ರೆ ಶಾಲೆಯಲ್ಲಿ ಏನ್ ಕಲಿತಾನೆ, ಕೇವಲ ಪುಸ್ತಕದಲ್ಲಿ ಹಸುವಿನ ಫೋಟೋ ತೋರಿಸಿ ಇದು ಹಸು ಗೋಮಾತೆ ಅಂತೀವಿ, ಅದಾಗಲ್ಲ. ಮನುಷ್ಯ ಪ್ರತಿಯೊಂದು ದಿನಲ್ಲೂ ಮೂರು ರೀತಿಯ ಮಾತೆ ತಾಯಿಯ ಋಣ ಇರುತ್ತೆ. ಒಂದು ತಮ್ಮ ಹೆತ್ತ ತಾಯಿ, ಅದನ್ನ ಅವ್ರ ಮನೇಲಿ ನಮಸ್ಕಾರ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಇನ್ನೊಂದು ಗಂಗಾ ಮಾತೆ, ನಾವು ನಿತ್ಯ ನೀರು ಬಳಸ್ತೀವಿ. ಇನ್ನೊಂದು ಗೋಮಾತೆ. ಈ ಗೋಮಾತೆಯ ರಕ್ಷಣೆಯೇ ನಮ್ಮ ಉದ್ದೇಶ ಅಂತ ಹೇಳೋಕ್ಕೋಸ್ಕರವಾಗಿ ನಾವಿಲ್ಲಿ ಗೋಶಾಲೆಯನ್ನ ಕಟ್ಟಿದ್ದೇವೆ.
ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಹೇಳ್ಕೊಡ್ತಾರಾ ಹೇಗೆ ಇಲ್ಲಿ?
ಸರ್ ಇಲ್ಲ, ಅದನ್ನ ನೋಡಿ ಅವ್ರ ಪ್ರೀತಿ ಬರುತ್ತೆ, ನಾವು ಅದನ್ನ ಸಾಕ್ಬೇಕು. ಕೆಲವರಿಗೆ ಭಯ ಇದ್ರೆ ದೂರದಲ್ಲಿ ಇರ್ಲಿ ಬೇಕಾದ್ರೆ ಅವರು ಅದರ ವಾಸನೆ, ಅದು ತಿನ್ನುವಂತ ಆಹಾರ, ಅದರ ಸಗಣಿ, ಗಂಜಲ, ಇದೆಲ್ಲವೂ ಸಹಿತ. ಮತ್ತೆ ಇನ್ನೊಂದೇನಂದ್ರೆ ನಿಮ್ ದೇಶೀಯ ಹಸುಲ್ ಒಂದೇನು ಅಡ್ವಾಂಟೇಜ್ ಏನು ಅಂತಂದ್ರೆ, ಈ ಮಾಮೂಲಿ ನೀವು HF Jersey ಸಾಕಿದ್ರೆ ಅವುಗಳ ಸಗಣಿ ಆಗ್ಲಿ ಅವುಗಳ ಗಂಜಲ ಆಗ್ಲಿ ತುಂಬಾ ವಾಸನೆ ಇರುತ್ತೆ, ಅವುಗಳ ನಿರ್ವಹಣೆ ಕಷ್ಟ. ಇವು ತುಂಬಾ ಸ್ವಚ್ಛತೆಯಿಂದ ಇರುತ್ತೆ, ಅವುಗಳ ನಿರ್ವಹಣೆ ತುಂಬಾ ಸುಲಭ. ನೀವು ಗೋಶಾಲೆನ ಒಂದ್ಸಲಿ ಗಮನಿಸಬಹುದು, ತುಂಬಾ ಕಷ್ಟ ಇಲ್ಲ. ಒಂದ್ಸಲಿ ತೊಳೆದು ನೀರಾಗಿಟ್ರೆ ಆಗತ್ತೆ. ಅವು ತುಂಬಾ ಸ್ವಚ್ಛಭರಿತವಾಗಿರುತ್ತೆ, ಅವುಗಳ ನಿರ್ವಹಣೆ ಈಸಿ. ಅದಕ್ಕೋಸ್ಕರವಾಗಿ ನಾವು ಈ ಹಸುಗಳನ್ನ ಸಾಕಿದ್ದೇವೆ.
ವಿದ್ಯಾರ್ಥಿಗಳಿಗೆ ಹೇಳ್ಕೊಡೋದಾಗ್ಲಿ ಇದ್ರ ಬಗ್ಗೆ
ಖಂಡಿತ ಆಗುತ್ತೆ. ಗೋಪಾಲಕರೊಂದಿಗೆ ಅವರೇ ಸೇರಿ, ನೀವು ನೋಡಿದ್ರಲ್ಲ, ದೊಡ್ಡ ವಿದ್ಯಾರ್ಥಿಗಳು ಸಣ್ಣ ವಿದ್ಯಾರ್ಥಿಗಳ ಜೊತೆಗೆ ಸೇರ್ಕೊಂಡು ಆ ಗೋ ನಿರ್ವಹಣೆಯನ್ನ ಮಾಡ್ತಾ ಇದ್ದಾರೆ.
ಹಾಗೆ ಏನ್ ಹೇಳ್ತಾರೆ ಸರ್ ಇಲ್ಲಿಯ ಜನ ಆಕ್ಚುಲಿ ಈ ತರದ್ದು ಶಾಲೆ ವಿತ್ ಗೋಶಾಲೆ?
ಸರ್, ಕೆಲವರು ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಅಂತ ಹೇಳೋದಿದೆ. ಮತ್ತೆ ಭಿನ್ನಾಭಿಪ್ರಾಯ, ಲೋಕೋ ಭಿನ್ನ ರುಚಿ ಅಂತ ಹೇಳಿ ಕೆಲವರು ಇಲ್ಲ ನಮ್ಮಲ್ಲೇ ಮಕ್ಕಳಿದೆಲ್ಲ ಮಾಡಿರ್ತಾರೆ, ಹಾಗಾಗಿ ಇಲ್ಲಿ ಯಾಕೆ ಇದ್ ಮಾಡ್ಬೇಕು ಅನ್ನೋದು ಮನಸ್ಥಿತಿ ಆರಂಭದಲ್ಲಿ ತುಂಬಾ ಇರುತ್ತೆ. ಆದ್ರೆ ಇಲ್ಲಿಯ ನಿರ್ವಹಣೆ, ದೇಶೀಯ ಹಸುಗಳು ನೋಡಿ ಅಯ್ಯೋ ಇಂಥ ಹಸುಗಳು ನಮ್ಮ ಕಣ್ಣಲ್ಲಿ ನೋಡೋದೇ ಖುಷಿ. ಹಾಗಾಗಿ ಮತ್ತೆ ಇವುಗಳ ಕೆಲಸ ನೋಡಕ್ ಚೆನ್ನಾಗಿರುತ್ತೆ, ಆದ್ರೆ ಕೆಲಸ ಮಾಡೋದು ಕಷ್ಟ ಅನ್ಬೋದು. ಆದ್ರೆ ಇಲ್ಲ ಯಾವ ರೀತಿಯ ಮನೋಭಾವನೆ ಇಲ್ಲದೆ ಪ್ರತಿಯೊಬ್ಬರು 100% ಎಫರ್ಟ್ ಹಾಕಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲರೂ ಆನಂದವಾಗಿ ಖುಷಿಯಾಗಿದ್ದಾರೆ. ಹಾಗಾಗಿ ಮತ್ತೆ ಯಾವುದೇ ಹಬ್ಬ ಹರಿದಿನಗಳು ಮಾಡ್ತೀವಿ ಅನ್ಕೊಳ್ಳಿ, ಸಂಕ್ರಾಂತಿ ಹಬ್ಬ ಮಾಡ್ತೀವಿ, ಅವತ್ತು ನಾವು ಗೋಪೂಜೆಯನ್ನು ಮಾಡ್ತೀವಿ, ದೀಪಾವಳಿ ಹಬ್ಬವನ್ನು ಮಾಡ್ತೀವಿ, ಆ ಮಕ್ಕಳು ಅದನ್ನ ಗೋಪೂಜೆಯಲ್ಲಿ ಭಾಗವಹಿಸ್ತಾರೆ. ನಮ್ಮ ಸನಾತನ ಸಂಸ್ಕೃತಿಯನ್ನು ಉಳಿಸೋದಕ್ಕೋಸ್ಕರವಾಗಿ ನಮ್ಗೆ ಗೋ ಅವಶ್ಯಕತೆ ಇದೆ.
ನಿಮ್ಮ ಮನೇಲಿ ಏನೇನೆಲ್ಲ ಮಾಡ್ತಾರೆ ಎಲ್ಲ ಮಾಡ್ತೀವಿ.
ಪ್ರತಿಯೊಂದು ವ್ಯವಸ್ಥೆ ಮಾಡ್ತೀವಿ.
ಆಮ್ಲಜನಕ ಜಾಸ್ತಿ.
ಮನುಷ್ಯನ ಆಮ್ಲಜನಕ ಜಾಸ್ತಿ ಆಗುತ್ತೆ. ಮತ್ತೆ ಅದರ ಪ್ರತಿಯೊಂದು ಹಸುವಿನಲ್ಲಿ ಉಪಯೋಗವಾಗದಿರೋ ಪದಾರ್ಥವೇ ಇಲ್ಲ. ಹೇಗೆ ಕಲ್ಪವೃಕ್ಷ ಅಂತ ಕೂತೀವಿ, ಅದೇ ರೀತಿ ಕಾಮಧೇನು ಅಂತೇಳಿ. ಹಾಗಾಗಿ ನಾವೆಲ್ಲೋ ಸ್ವರ್ಗಕ್ಕೆ ಹೋಗ್ಬೇಕಾಗಿಲ್ಲ, ಇಲ್ಲೇ ಸ್ವರ್ಗವನ್ನು ಕಂಡ್ಕೊಂಡಿದೀವಿ ಅಂತ ನಾನು ಹೇಳ್ತೀನಿ.
ವಿದ್ಯಾಭಾರತಿ ಅನ್ನೋದು ಒಂದು ಆಲ್ ಇಂಡಿಯಾ ಆರ್ಗನೈಸೇಷನ್ ಅದು. ಅದಕ್ಕೆ ನಾವು ಅಫಿಲಿಯೇಟ್ ಆಗಿದೆ. ಇಲ್ಲಿ ಒಂದು ಟ್ರಸ್ಟು ಸಹಿತ ಇದೆ. ಆ ಟ್ರಸ್ಟನ್ನು ಸೇವಾಭಾರತಿ ಟ್ರಸ್ಟಲ್ಲಿ ಅಂಡರಲ್ಲಿ ಇದು ವಿದ್ಯಾಭಾರತಿ ಶಿಕ್ಷಣ ಸಂಸ್ಥೆ ಅಥವಾ ಪಬ್ಲಿಕ್ ಸ್ಕೂಲನ್ನು ಶುರು ಮಾಡಿದ್ವಿ. ಸುಮಾರು ಒಂದು 24 ವರ್ಷ ಆಯಿತು ಇದು ಶುರು ಮಾಡಿ. ಮೂಲಭೂತವಾಗಿ ಭಾರತೀಯ ಸಂಸ್ಕೃತಿಯನ್ನು ಮಕ್ಕಳಲ್ಲಿ ಎಚ್ಚರಗೊಳಿಸಬೇಕು, ಜೀವನ ಮೌಲ್ಯಗಳನ್ನು ತರಬೇಕು, ಮನೆಯಲ್ಲಿ ಮಕ್ಕಳ ಒಂದು ಮೌಲ್ಯಗಳನ್ನು, ಕುಟುಂಬ ಮೌಲ್ಯಗಳನ್ನು ತರಬೇಕು ಅನ್ನೋ ದೃಷ್ಟಿಯಿಂದಲೇ ನಾವು ಆ ಥರ ದೃಷ್ಟಿಯಿಂದಲೇ ಶಾಲೆ ಶುರು ಮಾಡಿರೋದೇ ಅದೇ ಉದ್ದೇಶ.
ಭಾರತೀಯ ಮೌಲ್ಯಗಳು ಹಾಗೆ ಶಿಕ್ಷಣ, ಕುಟುಂಬದಲ್ಲಿರುವಂಥ ಮೌಲ್ಯಗಳೇನಿತ್ತು ಅದೆಲ್ಲ ಅಳಿಸೋಗ್ತಾ ಇದೆ, ನಶಿಸೋಗ್ತಾ ಇದೆ. ಆ ಮಗುವಿನ ಮಲ್ಲಿ ಮನೆ ಬಗ್ಗೆ, ಹಿರಿಯರ ಬಗ್ಗೆ ಗೌರವ ತರಬೇಕು. ಬಂದಾಗ ಅವ್ರಿಗೆ ಭಾರತೀಯ ಸಂಸ್ಕೃತಿ ಬೆಳೆಸಬೇಕು ಅನ್ನೋ ಥರ ವಿಚಾರವನ್ನು ಆ ಮಕ್ಕಳಲ್ಲಿ ತುಂಬಬೇಕು ಅನ್ನೋ ದೃಷ್ಟಿಯಿಂದನೇ ಇದು ಶಾಲೆ ಶುರುವಾಗಿರೋದು.
ಬಹುತೇಕ ಈ ತರದ ಅಂಶಗಳನ್ನ ನಾವು ಭಾಷಣದಲ್ಲಿ ಕೇಳ್ತಾ ಇರ್ತೀವಿ ಸರ್. ಇದನ್ನ ನಿಜ ಜೀವನದಲ್ಲಿ ನಮ್ಮ ಸೋಷಿಯಲ್ ಲೈಫಲ್ಲಿ ಅಳವಡಿಸ್ಕೊಳ್ಳೋದು ಕಷ್ಟ ಅಂತ ಹೇಳ್ತಾರೆ. ನೀವು ಅದನ್ನ ಅಳವಡಿಸ್ಕೊಂಡಿದ್ದೀರಾ ಈ ಶಾಲೆಯಲ್ಲಿ ಅಂತ ಕೇಳ್ಪಟ್ಟೆ. ಏನೆಲ್ಲ ಚೇಂಜಸ್ ಮಾಡಿದ್ದೀರಾ, ತೋರಿಸ್ಬೋದಾ ಅದನ್ನ?
ಖಂಡಿತ. ಮುಖ್ಯವಾಗಿ ಮಕ್ಕಳಲ್ಲಿ ತಂದೆ ತಾಯಿಗಳಿಗೆ ಏನು ಪೂಜೆ ಮಾಡಬೇಕು, ಗೌರವ ಮಾಡಬೇಕು, ನಮಸ್ಕಾರ ಮಾಡಿ ಬರಬೇಕು, ತಂದೆ ತಾಯಿಗಳಿಗೆ ಸಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ನಾವು ಪ್ರತಿ ವರ್ಷ ತಂದೆ ತಾಯಿಗಳಿಗೆ ಒಂದು ಪೂಜೆ ಮಾಡುವಂಥ ಮಾತೃಪೂಜನ ಅಂಥೇಳಿ ಮಾಡ್ತೀವಿ. ಅವ್ರನ್ನ ಕೂರಿಸಿ ಮಕ್ಕಳಲ್ಲಿ ಅವರಿಗೆ ಪಾದ ಪೂಜೆ ಮಾಡಿಸಿ, ಅದಕ್ಕೆ ಪೂಜೆ ಮಾಡಿಸಿ ಅವ್ರನ್ನ ತಂದೆ ತಾಯಿಗಳಿಗೆ ಹಿರಿಯರಿಗೆ ಗೌರವ ಸಲ್ಲಿಸಬೇಕು ಅನ್ನೋ ಸಂಸ್ಕೃತಿಯನ್ನು ಬೆಳೆಸೋ ದೃಷ್ಟಿಯಿಂದ ಹಾಗೆ ಮಾಡ್ಕೊಂಬಂದೀವಿ. ಹಾಗೆ ತಾಯಂದರು ಸಹಿತ ಅವ್ರಿಗೇನಾದ್ರು ಮಕ್ಕಳು ನಮ್ಮೆಲ್ಲ ಮಕ್ಕಳುಗಳು ಅನ್ನೋ ದೃಷ್ಟಿಯಿಂದ ಹಿಂದೆ ಎಲ್ಲ ಕೈ ತುತ್ತು ಮನೆಯಲ್ಲಿ ಊಟ ಹಾಕುವಂಥ ಅಭ್ಯಾಸ ಇತ್ತು, ಬಿಟ್ಟೇ ಹೋಗಿದೆ. ಈಗ ಯಾರು ಯಾವಾಗ ಬರ್ತಾರೋ ಆ ಟೇಬಲ್ ಮೇಲೆ ಇರುತ್ತೆ, ಊಟ ಮಾಡ್ಕೊಂಡು ಹೋಗ್ತಿರ್ತಾರೆ. ಈ ಸಂಸ್ಕೃತಿ ಬೆಳ್ಕೊಂಬಂದಿದೆ. ಅದನ್ನು ಹೋಗ್ಲಾಡಿಸ್ಬೇಕು ಅಂತ ಹೇಳಿ ಕೈ ತುತ್ತು ಕಾರ್ಯಕ್ರಮ ಬೆಳದಿಂಗಳಲ್ಲಿ ಅವ್ರ ಮಕ್ಕಳನ್ನ ತಾಯಂದರು ಒಂದು 5-5 ಜನಕ್ಕೆ ಮಕ್ಕಳಿಗೆ ಊಟ ತರಬೇಕು. ಊಟನೆಲ್ಲ ಕೂರಿಸಿ ನನ್ನ ಮಕ್ಕಳೆಲ್ಲ ಬೇರೆ ಮಕ್ಕಳು ನನ್ನ ಮಕ್ಕಳು ಅನ್ನೋ ಥರ ಇರಬೇಕು. ಹಾಗಾಗಿ ಸಾಮಾಜಿಕ ಸಾಮರಸ್ಯನೂ ತರಬೇಕು ಅನ್ನೋ ದೃಷ್ಟಿಯಿಂದ ಎಷ್ಟು ಈಗ ಜಾತಿ ಭೇದಗಳು ಬೆಳ್ಕೊಂಡು ಹೋಗ್ತಾ ಇದೆ, ತುಂಬ ಅನಿಷ್ಟ ಪದ್ಧತಿಗಳು ಬೆಳೆದೋಗಿದೆ. ಹಾಗಾಗಿ ನಾವು ಅದನ್ನು ಹೇಳದಲ್ಲೇ ತಾಯಂದರು ಊಟ ತರಬೇಕು ಅಂತ ಹೇಳಿ 5 ಮಕ್ಕಳನ್ನ ಅವ್ರ ಜೊತೆ ಕೂರಿಸಿ ರೌಂಡಲ್ಲಿ ಕೂರಿಸ್ಬಿಟ್ಟು ಪ್ರತಿ ವರ್ಷ ಮಾಡ್ತೀವಿ.
ಪ್ರತಿ ವರ್ಷ ನಡೆಯುತ್ತೆ ಸರ್? ನೈಸ್.
ಆ ಥರ ಒಂದು ತಾಯಂದರು ಸಹಿತ ಒಂದು ಊಟ ತಂದು ಮಕ್ಕಳು ಕೊಡಬೇಕು. ಅಲ್ಲಿ ಯಾರು ಜಾತಿ ಭೇದ ಏನು ಕೇಳಲ್ಲ, ಯಾರನ್ನೂ ಕೇಳಲ್ಲ.
ಮಾನವೀಯ ಮೌಲ್ಯಗಳನ್ನ.
ಮಾನವೀಯ ಮೌಲ್ಯಗಳ ದೃಷ್ಟಿಯಿಂದ ಎಲ್ಲರೂ ನಮ್ಮವರೇ ಅನ್ನುವಂಥ ಭಾವನೆ ಬರಬೇಕು ಅನ್ನೋ ದೃಷ್ಟಿಯಿಂದ ಹಾಗೆ ಮಾಡ್ತಿದ್ದೀವಿ. ಹಾಗೆ ವರ್ಷಕ್ಕೊಂದ್ಸತಿ ಒಂದು ಕುಟುಂಬ ಪ್ರಬೋಧನ ದೃಷ್ಟಿಯಿಂದ ಕೌಟುಂಬಿಕ ಮೌಲ್ಯ ಬೆಳೆಸಬೇಕು ಅಂತ ಗಂಡ ಹೆಂಡತಿಗಳನ್ನ ಸೇರಿಸಿ ವರ್ಷಕ್ಕೊಂದ್ಸತಿ ಅವ್ರನ್ನೂ ಸಹಿತ ಕುಟುಂಬದಲ್ಲಿ ನೀವೇನೇನು ತರಬೇಕಾಗಿದೆ, ಯಾವ ಥರ ಇದೆ, ಮನೇಲಿ ಹೇಗೆ ನಡ್ಕೋಬೇಕು, ನೀವು ಗಂಡ ಹೆಂಡತಿ ಜಗಳ ಕಾಯ್ತಿದ್ರೆ ಮಕ್ಕಳಲ್ಲೂ ಸಹಿತ ಅದೇ ಥರ ಪ್ರವೃತ್ತಿ ಬೆಳೆಯುತ್ತೆ. ನೀವು ಜೋರಾಗಿ ಮಾತಾಡೋದು, ಕೂಗಾಡೋದು, ಕುಡ್ಕೊಂಬರೋದು, ಈ ಥರದ್ದೆಲ್ಲ ಮಾಡ್ತಾ ಇರ್ತೀರಿ. ಆ ದೃಷ್ಟಿಯಿಂದ ಅದನ್ನು ವ್ಯತ್ಯಾಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಶಾಲೆಗಳಲ್ಲಿ ಕುಟುಂಬ ಪ್ರಬೋಧನ್ ಅಂತ ಒಂದು ಕಾರ್ಯಕ್ರಮವನ್ನು ಸಹಿತ ಮಾಡ್ತೀವಿ. ಹಾಗಾಗಿ ತಂದೆ ತಾಯಿಗಳಿಗೂ ಸಹಿತ ಅದು ಇಂಪ್ಲಿಮೆಂಟ್ ಆಗಿದೆ. ಒಬ್ಬ ಹುಡುಗ ದಿವಸ ಹೋಗಿ ಮನೇಲಿ ನಮಸ್ಕಾರ ಮಾಡಿ ಬರ್ತಾ ಇದ್ದ. ಒಂದು ದಿವಸ ಸಂಜೆನೂ ಸಹಿತ ನಮಸ್ಕಾರ ಮಾಡ್ದ. ಆ ನಮಸ್ಕಾರ ಮಾಡಿದಾಗ ಅವನಿಗೆ ಹಿಂದೆ ಹಿಂದೆ ಸರ್ಕೊಂಡು ಹೋಗಿದ್ದೆ. ನಾನು ನಮಸ್ಕಾರ ಮಾಡಿಸ್ಕೊಳ್ಳಲ್ಲ ಅಂದ. ಆವಾಗ ಅನ್ನಿಸ್ತು, ನಾನು ಕುಡಿದು ಬಂದಿದ್ದೀನಿ, ಈ ಮಗು ನನ್ನ ನಮಸ್ಕಾರ ಮಾಡ್ತಲ್ಲ, ಅನ್ನೋ ಭಾವನೆ ಸಹಿತ ಬಂದಕ್ಕೆ ಶುರು ಆಯಿತು. ಹಾಗಾಗಿ ನಾಳೆ ಇಷ್ಟಿಂದ ನಾನು ಇನ್ಮೇಲೆ ಕುಡ್ತಾ ಬಿಡ್ತೀನಿ ಅನ್ನುವಂಥ ಭಾವನೆ ಆಯಿತು. ಅಂದರೆ ಮನೆಯಿಂದ, ಶಾಲೆಯಿಂದ ಬದಲಾವಣೆ ತರಬೇಕು, ಮನೆಯಲ್ಲಿ ಬದಲಾವಣೆ ತರಬೇಕು, ಸಮಾಜದಲ್ಲೂ ಬದಲಾವಣೆ ತರಬೇಕು ಅನ್ನೋದು ನಮ್ಮದು ಯೋಜನೆ ಅದು.
ಒಂದು ಬದಲಾವಣೆ
ಹಾಗಾಗಿ ಮನೆಯಲ್ಲಿ ಕುಟುಂಬದ ಒಂದು ದೃಷ್ಟಿಯಿಂದ ಮಕ್ಕಳುಗಳು ಹೋಗಿ ಮಕ್ಕಳಿಂದನೂ ಮನೆ ಬದಲಾವಣೆ ಆಗೋ ಥರದಲ್ಲಿ ಯೋಚನೆ ಮಾಡಿ ಆ ಥರದ್ದು ಒಂದು ಕಾರ್ಯಕ್ರಮಗಳನ್ನು ಹಾಕೋತಾ ಇದ್ದೀವಿ. ಇದಲ್ದಲ್ಲೇ ದೇಶೀಯ ಆಟಗಳದ್ದು ಸಹಿತ ಬಿಟ್ಟು ಹೋಗ್ತಿದೆ. ಬರೀ ಮೊಬೈಲ್ ಇಟ್ಕೊಂಡೇ ಕೂತ್ಕೊಳ್ಳೋದು, ಮೊಬೈಲಿಂದಲೇ ಜೀವನ ಅನ್ನೋ ಥರದಲ್ಲಿ ಆಗ್ಬಿಟ್ಟಿದೆ ಮಕ್ಕಳುಗಳು. ಹಾಗಾಗಿ ಅನೇಕ ದುರ್ವ್ಯವಹಾರಗಳಿಗೆ, ದುಶ್ಚಟಗಳಿಗೆ ಮಕ್ಕಳು ಬಲಿಯಾಗ್ತಿದ್ದಾರೆ. ಕಣ್ಣಿನ ದೋಷ ಇರ್ಬೋದು, ಬೇರೆ ಬೇರೆ ಥರದ ದೋಷಗಳಾಗ್ತಿದೆ. ಹಾಗಾಗಿ ಫೀಲ್ಡಲ್ಲಿ, ಮೈದಾನದಲ್ಲಿ ಮಾಡುವಂಥ ಕಾರ್ಯಕ್ರಮಗಳು ನಮ್ಮ ದೇಶೀಯ ಆಟಗಳಿತ್ತು. ಮಲ್ಲಗಂಬ ಇರ್ಬೋದು, ರೋಪ್ ಕ್ಲೈಂಬಿಂಗ್ ಹತ್ತೋದಿರ್ಬೋದು, ಬೆಂಕಿ ನೆಗೆದಿರ್ಬೋದು, ಈ ಥರ ಸಾಹಸ ಪ್ರವೃತ್ತಿ ಬೆಳಿಬೇಕು ಅವ್ರಿಗೆ. ಸಾಹಸ ಪ್ರವೃತ್ತಿ ಬೆಳೆಯೋ ದೃಷ್ಟಿಯಿಂದ ಅವರಲ್ಲಿ ಧೈರ್ಯ ಬರುತ್ತೆ, ಶೌರ್ಯ ಬರುತ್ತೆ, ಮನಸ್ಸಾಕ್ಷಿ ಚೆನ್ನಾಗಾಗುತ್ತೆ ಅನ್ನೋ ದೃಷ್ಟಿಯಿಂದ ಆ ಥರದ್ದು ಕಾರ್ಯಕ್ರಮಗಳು ನಮ್ಮಲ್ಲಿ ಅಳವಡಿಸ್ಕೊಂಡಿದ್ದೀವಿ.
ಯಾವ್ದು ಸರ್ ದೇಸಿ ಆಟ ಇದು?
ಮಲ್ಲಗಂಬ ಮಾಡ್ತೀವಿ, ಆಮೇಲೆ ರೋಪ್ ಕ್ಲೈಂಬಿಂಗ್ ಮಾಡ್ತೀವಿ, ಮತ್ತು ಬೆಂಕಿಲಿ ಹಾರುವಂಥದ್ದು ಮಾಡ್ತೀವಿ.
ಹಾ,
ಬೇರೆ ಬೇರೆ ಥರದೆಲ್ಲ ಚಟುವಟಿಕೆಗಳು ನಮ್ಮಲ್ಲಿದೆ. ಜಂಪಿಂಗು, ಬೇರೆ ಬೇರೆ ಥರ ಜಂಪ್ ಮಾಡೋದು, ಮಧ್ಯ ನೀರಿರುತ್ತೆ, ಆ ನೀರು ಬಿಟ್ಟು ಹಾರಬೇಕು ಈ ಥರ. ಈ ಯಾಕೆ ಮಿಲ್ಟ್ರಿಗೆ ಏನು ಬೇಕೋ ಆ ಥರದಲ್ಲಿ ಇವಾಗಲೇ ತಯಾರು ಮಾಡೋ ಥರದಲ್ಲಿ ಈಗಲಿಂದ ತಯಾರು ಮಾಡುವಂಥ ಸಣ್ಣ ಮಕ್ಕಳು ಸಹಿತ, 5ನೇ ಕ್ಲಾಸ್ 4ನೇ ಕ್ಲಾಸ್ ಮಕ್ಕಳು ಸಹಿತ ಅದ್ರ ಭಾಗವಹಿಸ್ತಾರೆ.
ಈಗಿಂದನೇ ನಮ್ಮ ದೇಸಿ ಆಟಗಳನ್ನೆಲ್ಲ
ರೋಮಾಂಚನ ಆಗುವಂಥ ಆಟಗಳು ಇರುತ್ತೆ.
ಆಕ್ಟಿವ್ ಆಗಿರ್ಬೇಕು
ಆ್ಯಕ್ಟಿವ್ ಆಗಿರಬೇಕು ಅನ್ನೋದೇ ನಮ್ಮ ಕರ್ತವ್ಯ.
ಸರ್. ಇದ್ರ ಜೊತೆಗೆ ಶಿಕ್ಷಣ ಕೂಡ ತುಂಬಾ ವಿಶಿಷ್ಟವಾಗಿದೆ ಅಂತ ಕೇಳ್ಪಟ್ಟೆ. ವೇದ ಉಪನಿಷತ್ಗಳು, ಭಗವದ್ಗೀತೆಗಳು ಈ ತರದ್ದೆಲ್ಲ ನಡೆಯುತ್ತೆ ಅಂತ ತೋರಿಸ್ಬೋದಾ ಒಂದ್ಸರಿ ಆ ಥರದ್ದೆಲ್ಲ?
ಖಂಡಿತ ಖಂಡಿತ ಸರ್. ಈಗಲೂ ಸಹಿತ ಮಕ್ಕಳು ನಮ್ಮದು 12ನೇ ಅಧ್ಯಾಯ ಪೂರ್ತಿ ಹೇಳ್ತಾರೆ. ಧ್ಯಾನ ಶ್ಲೋಕ ಎಲ್ಲ ಮಕ್ಕಳು 300 ಮಕ್ಕಳಿದ್ದಾರೆ.
ಯಾವ್ದ್ರದ್ದು 12ನೇ ಅಧ್ಯಾಯ
12ನೇ ಭಕ್ತಿ ಯೋಗದ ಬಗ್ಗೆ ಆ ಥರದ್ದೆಲ್ಲ ಶ್ಲೋಕ, ಭಗವದ್ಗೀತೆದು 12ನೇ ಅಧ್ಯಾಯ ಅದು ಪೂರ್ತಿ ಅಭ್ಯಾಸ ಮಾಡಿಸಿದ್ದೀವಿ.
ಭಗವದ್ಗೀತೆ
ಇನ್ನು ಉಪನಿಷತ್ತಲ್ಲಿ ಸಂಸ್ಕೃತ ನಮಗೆ 1ನೇ ಕ್ಲಾಸಿಂದ 9ನೇ ಕ್ಲಾಸಿಂದ ಸಂಸ್ಕೃತ ಮಾಡ್ತಾ ಇದ್ದೀವಿ. ಸಂಸ್ಕೃತ ಒಂದು ಮೃತ ಭಾಷೆ ಅಂತ ಹೇಳ್ತಾರೆ. ಹಾಗಾಗಿ ಸಂಸ್ಕೃತದಲ್ಲಿಂಥ ಸಾಹಿತ್ಯ ಬೇರೆ ಯಾವ ಭಾಷೆಯಲ್ಲೂ ಇಲ್ಲ. ಹಾಗೆ ನಮ್ಮ ಭಾರತೀಯದಲ್ಲಿ ಸಂಸ್ಕೃತಿಯಲ್ಲಿರುವಂಥ ಸಂಸ್ಕೃತವನ್ನು ಅಧ್ಯಯನ ಮಾಡುವಂಥ ಇದನ್ನು ಸಹಿತ ನಮ್ಮ ಮಕ್ಕಳಿಗೆ ಕಲಿಸ್ಕೊಡ್ತಾ ಇದ್ದೀವಿ. ಅದಕ್ಕೋಸ್ಕರ ಒಬ್ಬರ ಶಿಕ್ಷಕರನ್ನು ತಯಾರು ಮಾಡಿದ್ವಿ. ಆ ಪುಸ್ತಕಗಳು ಸಹಿತ ನಮ್ಮ ಸಂಸ್ಕೃತ ಭಾರತಿ ಅಂತಿದೆ, ಅವರೇ ತಯಾರು ಮಾಡಿರುವಂಥ ಪುಸ್ತಕವನ್ನು 1ನೇ ಕ್ಲಾಸಿಂದ 9ನೇ ಕ್ಲಾಸ್ ತನಕ ನಮ್ಮಲ್ಲಿರೋದು. ಹಾಗೆ ಅಷ್ಟು ಜನಕ್ಕೆ ಸಂಸ್ಕೃತವನ್ನು ಕಲಿಸ್ಕೊಡುವಂಥ ಅಧ್ಯಯನ ಮಾಡ್ತಾ ಇದ್ದೀವಿ.
ಒಂದ್ಸರಿ ಹೋಗಿ ಬರ್ಬೋದು, ನೋಡೋಣ.
ಖಂಡಿತ ಖಂಡಿತ ಹೋಗೋಣ.
ಇದು ಶಾಲೆ ಆವರಣ ಅನ್ಸುತ್ತಲ್ವ, ಗೋಶಾಲೆ ಕೂಡ ಇದೆ ಇಲ್ಲಿ.
ಹೌದು. ನಮಸ್ತೆ, ಕೂತ್ಕೊಳ್ಳಿ.
ಶ್ಲೋಕ ಹೇಳೋಣ ಜಿ.
ಶ್ರೀಗುರುಭ್ಯೋ ನಮಃ. ಓಂ ಮೇಧಾ ದೇವಿ ಜುಷಮಾಣಾ ನ ಆಗಾತ್ ದ್ವಿಷ್ವಾಚಿ ಭದ್ರಾ ಸುಮನಸ್ಯ ಮಾನಾ ತ್ವಯಾ ಜುಷ್ಟನುದಮಾನಾ ದುರುಕ್ತ ಆನ್ ಬೃಹದ್ವದೇಮ ವಿದತೆ ಸುವೀರ ಆಹ ತ್ವಯಾ ಜುಷ್ಟ ಋಷಿರ್ಭವತಿ ದೇವಿ ತ್ವಯಾ ಬ್ರಹ್ಮಾ ಗತಶ್ರೀರುತತ್ವಯಾ ತ್ವಯಾ ಜುಷ್ಟಶ್ಚಿತ್ರಂ ವಿಂದತೆ ವಸುಸಾನೋ ಜುಷಸ್ವದ್ರವಿಣೋ ನ ಮೇಧೆ ಮೇಧಾಮ ಇಂದ್ರೋ ದದಾತು ಮೇಧಾಂ ದೇವಿ ಸರಸ್ವತಿ ಮೇಧಾಂ ಮೇ ಅಶ್ವಿನಾ ಭುಭಾವ ದತ್ತಾ ಪುಷ್ಕರಸ್ರಜ ಅಪ್ಸರಾ ಸುಜಯ ಮೇಧಾ ಗಂಧರ್ವೇಷು ಚಯನ್ಮನಃ ದೈವೀ ಮೇಧಾ ಸರಸ್ವತಿ ಸಾ ಮಾಂ ಮೇಧಾ ಸುರಭಿರ್ಜುಷತಾಗ್ ಸ್ವಾಹ ಆಮ ಆಂ ಮೇಧಾ ಸುರಭಿರ್ವಿಶ್ವರೂಪಾ ಹಿರಣ್ಯವರ್ಣಾ ಜಗತಿ ಜಗಮ್ಯಾ ಊರ್ಜಸ್ವತಿ ಪಯಸಾ ಪಿನ್ವಮಾನಾ ಸಾ आम् मेधा सुप्रतीका जुषन्ताम्। मयि मेधां मयि प्रजां मय्यग्निस्तेजो ददातु। मयि मेधां मयि प्रजां मयीन्द्र इन्द्रियं ददातु। मयि।